ಮಾರ್ಚ್ ಮೇಲೆ ಮಾರ್ಚ್ನಲ್ಲಿ ಬಜೆಟ್ ಮಂಡಿಸ್ತೀವಿ ನಾನು ಆಗ ಬಜೆಟ್ ಪೂರ್ವಭಾವಿ ಸಭೆ ಚರ್ಚೆ ಪ್ರಾರಂಭ ಆಗುತ್ತೆ ಆಮೇಲೆ ಹೇಳ್ತೀನಿ ಪ್ರೂವ್ ಮಾಡಲಿ ಸಾಬೀತ್ ಮಾಡೋಕೆ ಹೇಳಿ ಅದನ್ನ ಸಾಬೀತ್ ಮಾಡಕ್ ಹೇಳಿ ಅರವತ್ತು ಪರ್ಸೆಂಟು ಕಮಿಷನ್ನು ನಡೀತಾ ಇದೆ ಭ್ರಷ್ಟಾಚಾರ ನಡೀತಾ ಇದೆ ಅಂತ ಇದ್ರೆ ಇಟ್ ಇಂಪ್ರೂವ್ ಇಟ್ ಬರೀ ಆರೋಪ ಮಾಡೋದಲ್ಲ ಆರೋಪ ಮಾಡಿದ ಮೇಲೆ ಅದನ್ನ ಸಾಬೀತ್ ಮಾಡಬೇಕಲ್ವಾ ಆರೋಪ ಮಾಡಿದ ಮೇಲೆ ಅದನ್ನು ಸಾಬೀತು ಮಾಡ್ತಕ್ಕಂಥ ಕೆಲಸ ಮಾಡಬೇಕಲ್ವಾ ಬರೀ ವಿರೋಧ ಪಕ್ಷದವರು ಬರೀ ಆರೋಪಗಳು ಮಾಡೋದೇ ಕೆಲಸ ಅಲ್ಲ ಆರೋಪಗಳನ್ನು ಮಾಡಿದ ಮೇಲೆ ಆರೋಪಗಳನ್ನು ಸಾಬೀತು ಮಾಡ್ತಕ್ಕಂಥ ಕೆಲಸನೂ ಕೂಡ ಮಾಡಬೇಕು ಮತ್ತು ಆರೋಪಗಳನ್ನು ದಾಖಲಾತಿಗಳ ಮೂಲಕ ಮಾಡಬೇಕು ದಾಖಲಾತಿ ಇಲ್ದೇನೆ ಆಧಾರ ಇಲ್ದೇನೆ ಆರೋಪಗಳನ್ನು ಮಾಡಬಾರ್ದು ಕೆ ಎಸ್ ಆರ್ ಟಿ ಸಿ ಬಸ್ ದರ ಎಲ್ಲಾ ಕಾಲದಲ್ಲೂ ಕೂಡ ನಡ್ಕ ಬಂದಿದೆ ಎಲ್ಲ ಸರ್ಕಾರಗಳಲ್ಲೂ ಕೂಡ ಬಂದಿದೆ ಅಲ್ಲಿ ನೌಕರರ ಸಂಬಳ ಜಾಸ್ತಿ ಆಗ್ತದೆ ಡೀಸೆಲ್ ಬೆಲೆ ಜಾಸ್ತಿ ಆಗ್ತದೆ ಬಸ್ನ ಕೊಂಡ್ಕೊಳ್ತಕ್ಕ ಮತ್ತೆ ಇನ್ಫ್ಲೇಷನ್ ಕೂಡ ಇರ್ತದೆ ಸೊ ನಾವು ಬೆಲೆ ಏರ್ಸಿ ಐದು ವರ್ಷಗಳ ಹಿಂದೆ ಎರಡು ಸಾವಿರದ ಇಷ್ಟ ಬೆಲೆ ಏರ್ಸಿ ಇದ್ದು ಬೆಲೆ ಆಗಿದ್ದರು ಸೊ ನಮ್ಮ ಎಲ್ಲ ಕೆ ಎಸ್ ಆರ್ ಟಿ ಸಿ ಕಾರ್ಪೊರೇಷನ್ಗಳಿದ್ದಾವಲ್ಲ ಅವು ಎಲ್ಲ ತೊಂದರೆನಲ್ಲಿದ್ದಾವೆ ಅಂತ ಹೇಳಿದ್ರು ಹಾಗಾಗಿ ಮತ್ತೆ ಭಾಳ ದಿನಗಳಿಂದ ಬೇಡಿಕೆ ಇತ್ತು ಅದಕ್ಕೋಸ್ಕರ ಮಾಡಿದ್ದೀವಿ ಈಗ ಬಿ ಜೆ ಪಿಯವ್ರ ಕಾಲದಲ್ಲಿ ಆಗಿರಲಿಲ್ವ ಕುಮಾರಸ್ವಾಮಿ ಕಾಲದಲ್ಲಿ ಆಗಿರಲಿಲ್ವ ಬೆಲೆ ಏರಿಕೆ ಆಗಿರಲಿಲ್ವ ಇಲ್ಲ ಮಾಡಿಲ್ಲ ಅಂತ ಹೇಳಲಿ ನೋಡೋಣ ಹಾ ಈಗ ಕೇಂದ್ರ ಸರ್ಕಾರದಲ್ಲಿ ಮಾಡಿಲ್ವಾ ರೈಲ್ವೆ ದರ ಏರಿಸಿಲ್ವಾ ಹಾಂಗ್ರೆಸ್ ಅದೆಲ್ಲ ಹೈಕಮಾಂಡ್ ಹೈಕಮಾಂಡ್ನವರು ತೀರ್ಮಾನ ಮಾಡೋದು ನಾವೆಲ್ಲ ಮಾಡೋದು ಕೆ ಪಿ ಸಿ ಸಿ ಅಧ್ಯಕ್ಷರದು ಚೀಫ್ ಮಿನಿಸ್ಟ್ರದ್ದು ಎಲ್ಲ ಹೈಕಮಾಂಡ್ನವರು ಏನ್ ತೀರ್ಮಾನ ಮಾಡ್ತಾರೆ ಅದು ಯಾವ ಕಾಲಿ ಇದ್ದಾವೆ ಹೌದೌದು ನಾಗೇಂದ್ರ ಅವರು ಅದು ಹೈಕಮಾಂಡ್ನವ್ರ ಜೊತೆ ಮಾತಾಡಿ ಅದನ್ನ ಭರ್ತಿ ಮಾಡ್ತಕ್ಕಂಥ ಕೆಲಸ ಯಾರ ಕಾಲದಲ್ಲಿ ನಿಂತಿದ್ದದ್ದು ಯಾರ ಕಾಲದಲ್ಲಪ್ಪ ನಿಂತದ್ದು ಅದು ಯಾವುದೇ ಸರ್ಕಾರ ಅಲ್ಲ ಕೋರ್ಟ್ ಮುಂದೆ ಹೋಗಿದೆ ಕೋರ್ಟ್ನಲ್ಲಿ ಇತ್ಯರ್ಥ ಆಗಬೇಕು ನಾವು ಎಲೆಕ್ಷನ್ ಮಾಡೋಕ್ಕೆ ತಯಾರಾಗಿದ್ದೀವಿ ಎಲೆಕ್ಷನ್ ಮಾಡಲಿಕ್ಕೆ ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆ ಮಾಡಲಿಕ್ಕೆ ತಯಾರಾಗಿದ್ದೀವಿ ಯಾವಾಗಾದರೂ ಕೂಡ ಚುನಾವಣೆ ಮಾಡ್ತೀವಿ ಎಲ್ಲ ಒಳ ಮೀಸಲಾತಿ ಬಗ್ಗೆ ಸುಪ್ರೀಂ ಕೋರ್ಟ್ನವರು ಒಳ ಮೀಸಲಾತಿ ಮಾಡಬೇಕು ಅಂತ ಹೇಳಿದ್ದಾರೆ ಆದರೆ ಕೆಲವರು ಎಂಪಿರಿಕಲ್ ಡಾಟಾ ಇಲ್ಲ ಅಂತಕ್ಕಂಥ ಇದ್ದರಿಂದ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನು ಮಾಡಿದ್ದೀವಿ ನಾವು ಒಳ ಮೀಸಲಾತಿ ಮಾಡಲಿಕ್ಕೆ ಬದ್ಧರಾಗಿದ್ದೀವಿ ಈಗ ಊಟಕ್ಕೆ ಸೇರೋದೇ ತಪ್ಪಾ ನೀವು ನಾಲ್ಕೈದು ಜನ ಊಟಕ್ಕೆ ಸೇರಲ್ವಾ ನಾವು ಸೇರಿದ್ರು ಅಷ್ಟೇ ನಾವು ಊಟ ಮಾಡೋದು ಒಂದೇ ನೀವು ಊಟ ಮಾಡೋದು ಒಂದೇ ಇಲ್ಲ ವೆಜ್ ತಿಂತೀವಿ ಇಲ್ಲ ವೆಜಿಟೇರಿಯನ್ ತಿಂತೀವಿ ಊಟ ಮಾಡೋದು ಅಂತಂದ್ರೆ ಎಲ್ಲರ ಎಲ್ಲರೂ ಊಟ ಮಾಡೋದು ಒಂದೇ ಈಗ ರಾಜಕಾರಣಿಗಳು ಸೇರಿದ್ರೆ ಅದಕ್ಕೆ ಒಂದು ಬಣ್ಣ ಕಟ್ಟ ಬೇರೆಯವರು ಸೇರಿದ್ರೆ ಅದಕ್ಕೆ ಬಣ್ಣ ಇಲ್ಲ

ವಿಶ್ವ ಕನ್ನಡ ಸಮ್ಮೇಳನ ವಿಶ್ವ ಕನ್ನಡ ಸಮ್ಮೇಳನ ಲಾಸ್ಟ್ ಟೈಮ್ ಬಜೆಟ್ನಾಗ ಅನೌನ್ಸ್ ಮಾಡಿದ್ರಿ ಸರ್ ಅದಿಂಗ್ ಚರ್ಚೆ ಮಾಡ್ತೀವಿ ಪರಿಶೀಲನೆ ಮಾಡ್ತೀವಿ ಮಾಡ್ತಾರಪ್ಪ ರೀ ಮಾಡೋದು ನಾವು ಹೆಂಗ ಹೇಳಕ್ಕಾಗುತ್ತೆ ಯಾರಿಗೆ ಸರ್ಕಾರದಾಗ ಐತೆ ಸರ್ ಬಿಡುಗಡೆ ಸರ್ಕಾರದಾಗ ಐತಂತೆ ಬಿಡುಗಡೆ